जो ज़मीर अहमद साहब की दूसरी ग्रुप आने वाली थी, अल्हम्दुलिल्लाह मक्का मुकर्रमा पहुंच गई है। जो आज हाजी उम्रे के लिए आने वाले थे, अल्हम्दुलिल्लाह मक्का मुकर्रमा पहुंच गए हैं। आफियत के साथ उम्रे के लिए निकल रही है। लब्बैक अल्लाहुम्मा लब्बैक।
ನಾನು ಕಳಿಸ್ತಾ ಇಲ್ಲ, ಅದು ಏನು ಮಾಡ್ತಾರೆ ಅಲ್ಲಾಹು ಏನು ಮಾಡ್ತಾನೆ, ಅವ್ರು ಡೈರೆಕ್ಟಾಗಿ ಬರೋಕ್ಕೆ ಮಾಡೋಕ್ಕಾಗಲ್ಲ. ಅಲ್ಲಾಹು ತಾವು ಪ್ರಾರ್ಥನೆ ಮಾಡ್ತಾರೆ, ನಾನಲ್ಲ ನನ್ನ ಹಜ್ಜಿಗೆ ಕರ್ಸ್ಕೊ, ನನಗೆ ನಾನು ಹೋಗೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ನನ್ನ ಶಕ್ತಿ ಇಲ್ಲ, ಏನಾರು ಮಾಡಿ ಕರ್ಸ್ಕೊ ಅಂತ ಅಲ್ಲಂತ ಪ್ರಾರ್ಥನೆ ಮಾಡ್ತಾರೆ. ಅಲ್ಲ ಪ್ರಾರ್ಥನೆ ಕಬೂಲ್ ಮಾಡಿ ಏನು ಮಾಡ್ತಾರೆ, ಜರಿಯಾ ಮಾಡ್ತಾನೆ. ಅದು ಜಮೀರ್ ಅಹಮದ್ ಖಾನ್ಗೆ ಜರಿಯಾ ಮಾಡಿ ಇವತ್ತು 470 ಜನ ಇವತ್ತು ಉಮ್ರ ಕೊಟ್ಟಿದ್ದಾರೆ. ಅಲ್ಲ ತಾವು ನಾನು ಪ್ರಾರ್ಥನೆ ಮಾಡ್ತೀನಿ, ಅವರು ಏನೇನು ಬೇಡಿಕೆ ಇದೆ ಎಲ್ಲ ಪೂರ ಮಾಡಬೇಕಂತ ಪ್ರಾರ್ಥನೆ ಮಾಡಿ ಟೋಟಲ್ ಒಟ್ಟಾಗಿ ನಾನು ಇದುವರೆಗೂ ನಮ್ಮ ಹಜ್ ವಾಲಂಟಿಯರ್ಸ್ ಸೇರ್ಕೊಂಡು ನನ್ನ ಕಡೆಯಿಂದ ನಾನು ಕಳಿಸಿರೋದು ಅಲ್ಲಾಹು ಎಂದಲ್ಲ, ನಾನಿಲ್ಲ, ಅದು ಅಲ್ಲಾಹು ಕಳಿಸ್ತಾ ಇರೋದು, ನಾನು ಜರಿಯಾ ಮಾಡ್ತಾ ಇದ್ದೇನೆ ಅಷ್ಟೇ. 470 ಜನ ಉಮ್ರೆಗೆ ಹೊರಟಿದ್ದಾರೆ. ಫಸ್ಟ್ ಫ್ಲೈಟಲ್ಲಿ 43 ಜನ 8ನೇ ತಾರೀಕು ಹೋಗ್ತವ್ರೆ, 9ನೇ ತಾರೀಕು 43 ಜನ ಹೋಗ್ತವ್ರೆ, 10ನೇ ತಾರೀಕಿಗೆ 39 ಜನ, 18ನೇ ತಾರೀಕು ಒಳಗಡೆ ಎಲ್ಲರೂ 470 ಜನ ಹೋಗ್ತಾರೆ.
बीजेड ज़मीर अहमद साहब की तरफ से जो तीसरी ग्रुप पहुंच गई है, उम्रे के लिए निकल रहे हैं। ज़मीर अहमद साहब का शुक्रिया जो इतने हाजियों को उम्रा करवा रहे हैं।
ನಾನು ಇವತ್ತಿಂದಲ್ಲ 2015ರಿಂದನೂ ನಮ್ಮ ಹಜ್ ವಾಲಂಟಿಯರ್ಸ್ಗೆ ಯಾರೂ ಮಕ್ಕಾ ಮದೀನಾ ಹೋಗಲಿಲ್ಲ, ಯಾರು ಮಕ್ಕಾ ಮದೀನಾ ಹೋಗೋಕ್ಕೆ ಸಾಧ್ಯ ಆಗಲ್ಲ ಅಂಥವ್ರನ್ನ ಎಲ್ಲ ಹಜ್ ವಾಲಂಟಿಯರ್ಸ್ನ ನಾನು ಉಮ್ರಾಗ ಆಲ್ಮೋಸ್ಟ್ ಎಲ್ಲರೂ ಹಜ್ ವಾಲಂಟಿಯರ್ಸು ಎಲ್ಲ ಉಮ್ರಾ ಮಾಡಿದ್ದಾರೆ. ಈ ಬಾರಿ 90 ಜನ ಹಜ್ ವಾಲಂಟಿಯರ್ಸ್ ಹೋಗಿದ್ದಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಭಾಳ ಜನ ಭಾಳ ದಿನ ಆಸೆ ಇಟ್ಕೊಂಡು ಭಾಳ ದಿನದಿಂದ ಬೇಡಿಕೆ ಇತ್ತು, ಎಲ್ಲರಿಗೂ ಕಳಿಸ್ತೀರಾ, ನಾವು ನಿಮ್ಮ ವೋಟರ್ಸ್, ನಾವು ನಿಮ್ಮವ್ರು, ನಾವು ನಮಗೂ ನೀವು ಹಜ್ಜಿಗೆ ಕಳಿಸ್ಬೇಕಂತ ಭಾಳ ದಿನದಿಂದ ಬೇಡಿಕೆ ಇಟ್ಟಿದ್ರು. ಹಂಗಾಗಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯವರು 240 ಜನ ನಮ್ಮ ಕಾನ್ಸ್ಟಿಟ್ಯೂನ್ಸಿಯವರು KMDC ಅಂತ ಹೇಳ್ಬಿಟ್ಟು ಸಾಮೂಹಿಕ ಮದುವೆಗಳು ಮಾಡ್ತಾರೆ. ಅಲ್ಲಿ ವಾಲಂಟಿಯರ್ಸು ಪಾಪ ಸಿಕ್ಕಾಪಟ್ಟೆ ಸೇವೆ ಮಾಡ್ತಾರೆ. ನಮ್ಮನ್ನು ಈ ಬಾರಿ ಏನಾರ ಮಾಡಿ ಉಮ್ರಾಗೆ ಕಳಿಸಿ ಅಂತ ಅವರು ಕೇಳ್ಕೊಂಡಿದ್ರು. ಅವ್ರಿಗೆ ಒಂದು 19 ಜನನ ಅವರು ಇವತ್ತು ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಅದ್ರಲ್ಲಿ ಒಂದು 15 ಜನ ಏರ್ಪೋರ್ಟವರು ಹೋಗ್ತಾವ್ರೆ. ಮಂಗಳೂರಲ್ಲಿ ಇನಾಯತ್ ಅವ್ರು ಇಲ್ಲೇ ಇರ್ಬೋದು. ಭಾಳಷ್ಟು ನಾನು ಮಂಗಳೂರಿಗೆ ಆವಾಗ ವಿಸಿಟ್ ಕೊಡುವಾಗ ಭಾಳ ಜನ ನಾವು ಉಮ್ರಾಗೆ ಹೋಗ್ಬೇಕಂತ ಯಾರು ಹೋಗೋಕ್ಕೆ ಶಕ್ತಿ ಇಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಮಗು ಉಳ್ಳಾಲದಲ್ಲಿ ಒಂದು ಹೆಣ್ಮಗು ಪಾಪ ಸಣ್ಣ ವಯಸ್ಸಲ್ಲಿ ಪಾಪ ಯಾವುದೋ ಕಾಯಿಲೆ ಬಂದುಬಿಟ್ಟು ಪಾಪ ಅವಳಿಗೆ 28 ವರ್ಷನ 27 ವರ್ಷ, ಮದುವೆ ಆಗಿ 1 ವರ್ಷ ಆಗಿತ್ತು. ಅಂದರೆ ಅವಳು ಎಲ್ಲೋ ಕಂಪನಿಯಲ್ಲಿ, ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ಲು. ಅವಳು ಪಾಪ ನಿಧನ ಹೊಂದ್ಲು. ಅವಳು ಆವಾಗ ಆವಾಗ ಅವ್ರ ತಂದೆ ತಾಯಿಗೆ ಹೇಳ್ತಾ ಇದ್ರಂತೆ, ಪಾಪ ಇಬ್ಬರೇ ತಂದೆ ತಾಯಿ ಇಬ್ಬರೂ ಇದ್ರು ಅವ್ರಿಗೆ, ಭಾಳ ಬಡತನ ಅವ್ರಿಗೆ. ನನ್ನ ತಂದೆ ತಾಯಿಗೆ ಉಮ್ರಾಗ್ ಮಾಡಿಸ್ಬೇಕು, ಉಮ್ರಾ ಮಾಡಿಸ್ಬೇಕು, ಉಮ್ರಾ ಮಾಡಿಸ್ಬೇಕಂತ ಅವ್ರು ಸತ್ತಿದ್ದ ಕಾರಣಕ್ಕೆ ಅಲ್ಲೆಲ್ಲ ಊರವರೆಲ್ಲ ಬಂದು ಹೇಳಿದ್ರು ನನಗೆ ಉಳ್ಳಾಲದವರು, ಸರ್ ಈ ಮಗು ಪಾಪ ಭಾಳ ಆಸೆ ಇಟ್ಕೊಂಡಿದ್ರು ಅವ್ರ ತಂದೆ ತಾಯಿನ ಉಮ್ರಾ ಮಾಡ್ಬೇಕಂತ, ಪಾಪ ಅಲ್ಲ ಇಲ್ಲ ಕಳ್ಕೊಂಡ್ಬಿಟ್ಟ, ಹಾಗಾಗಿ ಪಾಪ ತಂದೆ ತಾಯಿಗೆ ಭಾಳ ಆಸೆ ಇತ್ತು ಉಮ್ರಾ ಹೋಗಂತ. ಹಂಗಾಗಿ ಅವ್ರಿಗೂ ಇಬ್ಬರು 3 ಜನ ಅವ್ರೇನೋ ಹೋಗಿ ಅವ್ರ ತಮ್ಮನ ಬೇರೆ ಇದ್ದಪ್ಪ, ಮೂರು ಜನ ಆ ಥರ ಆಗಿ ಟೋಟಲ್ ನಮ್ಮ ಚಿತ್ರದುರ್ಗವರು ಒಂದು 11 ಜನ ಹೋಗ್ತಾರೆ, ಬಳ್ಳಾರಿಯವರು 9 ಜನ, ದಾವಣಗೆರೆ 8 ಜನ, ಧಾರವಾಡ 6 ಜನ, ಚಿಕ್ಕಮಗಳೂರು, ಬೀದರ್, ಬೆಳಗಾವಿ 4350 ಜನ ಉಮ್ರಕ್ಕೆ ಕಳಿಸಿದ್ದೀನಿ ನಾನು. 950 ಜನ ಮೌಜನ್ ಇಮಾಮ್. ಮೌಜನ್ ಇಮಾಮ್ ಅಂದರೆ ಯಾರು? ಆ ಮೌಜನ್ ಅಂದರೆ ಮಜ್ಜಿನ ಅಲ್ಲಾಹು ಅಜಾನ್ ಕೊಡ್ತಾರಲ್ಲ, ಪಾಪ ಅವರು ಸಂಬಳನೇ ಬಂದು 6,000ರಿಂದ 7,000 ರೂಪಾಯಿ ಸಂಬಳ ಇರ್ತದೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಇಮಾಮ್ ಸಾಹೇಬ್ರು ಅಂದರೆ ನಾವು ನಮಾಜ್ ಮಾಡ್ತಾರೆ, ಅವ್ರ ಹಿಂದೆ ನಾವು ನಿಂತು ನಮಾಜ್ ಮಾಡೋದು. ಅವ್ರ ಸಂಬಳ ಬಂದು 12,000ರಿಂದ 13,000 ರೂಪಾಯಿ ಕೊಡ್ತೀವಿ ನಾವು. ಅದರ ಜೀವನ ಮಾಡೋದೇ ಕಷ್ಟ. 1.5 ಲಕ್ಷ ಎಲ್ಲ ಈಗ 4 ಲಕ್ಷ ಬೇಕು. ಹಜ್ ಹೋಗ್ಬೇಕಂದ್ರೆ 4 ಲಕ್ಷ ಬೇಕು. ಮುಂಚೆ 1.5 ಲಕ್ಷ 2 ಲಕ್ಷ ಇತ್ತು, ಈಗ 4 ಲಕ್ಷ ಆಗ್ತಾರೆ. ಅಂಥವ್ರು ಹೋಗೋಕ್ಕೆ ಸಾಧ್ಯ ಆಗಲ್ಲ. ಐಡೆಂಟಿಫೈ ಮಾಡಿ ಇಡೀ ಕರ್ನಾಟಕದಿಂದ 980 ಜನಕ್ಕೆ ನಾನು ಹಜ್ಜಿಗೆ ಕಳ್ಸಿದ್ದೀನಿ. 4300 ಜನ ಉಮ್ರಕ್ಕೆ ಕಳ್ಸಿದ್ದೀನಿ. ಈಗ ಪದೇ ಪದೇ ಹೇಳ್ತೀನಿ, ನಾನಿಲ್ಲ ಅಲ್ಲ, ನನ್ನ ಜರಿಯಾ ಮಾಡಿ ಕಳ್ಸ್ಕೊಂಡಿರೋದು ಅಷ್ಟೇ.
जमीर साहब के वास्ते क्या तो भी दुआ करी।
अल्लाह का शुक्र हाजी साहब, अल्लाह का शुक्र एहसान ज़मीर साहब के इससे जो है आज हमें इन काबतुल्लाह का तवाफ, ज़ियारत और हुजूर अक़दस सल्लल्लाहु अलैहि वसल्लम के रोज़े मुबारक की हाज़िरी हमें नसीब हुए।
हाँ, और उनके वास्ते दुआ करो, डिप्टी सीएम होंदे उन्हों दुआ करो।
उनको मेरी दुआ हर कदम में उनको कामयाबी अता करते हुए आप हर एक डिप्टी चीफ मिनिस्टर बनना को चाह रहे हैं, लेकिन हमारी दिली तमन्ना है कि उन्होंने सेंट्रल मिनिस्टर होना है और सेंट्रल से भी हमें सेंट्रल से सारे मुसलमानों के लिए करना है।
जरूर जरूर जरूर
अल्लाह तबारक व तआला उनके हर कदम में हर कामयाबी उनको अहल अयाल को हर तमन्नाएं उनकी पूरी करते हुए बार बार हर एक को हज और उम्र नसीब करेंगे और उनको ईसाले सवाब पहुँचते रहेंगे। ये हमारी दिली दुआ है।
आमीन आमीन आमीन।